ಸನ್ಮಾನ್ಯ ಶ್ರೀ ಸಿ.ಸಿ. ಪಾಟೀಲ್ ಸಾಹೇಬರು ಗೌರವಾಧ್ಯಕ್ಷರಾಗಿದ್ದಾರೆ. ಸೊ ಇದು ಅವರ ನೇತೃತ್ವದಲ್ಲಿ ಹಾಗೂ ಈ ಒಂದು ಯಾಗದ ಮೇನು ನಮ್ಮ ಪೀಠಾಧ್ಯಕ್ಷರಾದಂಥ ಸಹದೇವಾನಂದ ಗುರುಜಿಯವರ ನೇತೃತ್ವದಲ್ಲಿ ನಾಳೆ ವಿಠಲಾರೂಢ ಸಮುದಾಯ ಭವನದಲ್ಲಿ ನಾಳೆ ಸಾಯಂಕಾಲ 5 ಗಂಟೆಗೆ ಒಂದು ಮಹತ್ತರ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿದೆ. ಸೊ ಅದಕ್ಕೆ ಸರ್ವ ಸಮಾಜದ ಬಾಂಧವರು, ಅದು ಗದಗ ಬೆಟಗೇರಿ ಅವಳಿ ನಗರದ ಎಲ್ಲ ಸಮಾಜದ ಹಿರಿಯರು ಹಾಗೂ ಒಂದು ಸರ್ವ ಸಮಾಜದವರು ಹಾಗೂ ಇದು ಎಲ್ಲ ಸಂಘ ಸಂಸ್ಥೆಯ ಮುಖಂಡರು ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಸೊ ಇದು ನವ್ಹಂಬರ್ 11ರಿಂದ 18ರವರೆಗೂ ನಡೆಯೋದ್ರಿಂದ, ಅಂದರೆ ಇದು ಆ ಭಾರತ ದೇಶದಾದ್ಯಂತ ಎಲ್ಲ ದೊಡ್ಡ ದೊಡ್ಡ ಹಿಮಾಲಯ ಪರ್ವತದಿಂದ ನಾಗಾಸಾಧುಗಳು ಹಾಗೂ ಬಹುದೊಡ್ಡ ಋತ್ವಿಜರು ಎಲ್ಲರೂ ಬರ್ತಾರೆ. ಸೊ ಈ ಗದಗದಾಗಲ್ಲ, ಇದು ಒಂದು ನಮ್ಮ ಉತ್ತರ ಕರ್ನಾಟಕದಾಗ ಯಾವೂ ಇಂಥ ದೊಡ್ಡ ಇದನ್ನ ಆಗಿಲ್ಲ. ಸೊ ಇದು ಪ್ರಪ್ರಥಮವಾಗಿ ಗದಗ ಜಿಲ್ಲೆ ಒಳಗೆ ಆಗಾಕತೈತಿ. ಸೊ ಅದಕ್ಕೆ ಎಲ್ಲ ಸರ್ವ ಸದಸ್ಯರು ಹಾಗೂ ಎಲ್ಲರೂ ಪಾಲ್ಗೊಂಡು ತಮ್ಮ ಸಲಹೆ ಸೂಚನೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಿಗೂ ಸವಿನಯ ಪ್ರಾರ್ಥನೆ.
ಅಧ್ಯಕ್ಷರು ಮತ್ತು ನಮ್ಮ ಕುಲಕರ್ಣಿ ಅವರು ಹೇಳಿದ ಹಾಗೆ ಎಲ್ಲರಿಗೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಪ್ರಮುಖ ಸಂಘಟನೆಗಳು, ವಿವಿಧ ಸಂಘಟನೆ, ಇಂಜಿನಿಯರ್ ಸಂಘ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಆಮೇಲೆ ಚೇಂಬರ್ ಆಫ್ ಕಾಮರ್ಸ್ ಆಗಿರ್ಬೋದು, ಇಂಥ ಎಲ್ಲ ವಿವಿಧ ಸಂಘಟನೆಗಳೇ, ಸಂಘ ಸಂಸ್ಥೆಗಳು, ಬೇರೆ ಬೇರೆ ಶಾಲಾ ಕಾಲೇಜುಗಳ ಹಿರಿಯರಾಗಿರ್ಬೋದು, ಸಮಾಜದ ಹಿರಿಯರಾಗಿರ್ಬೋದು, ಅಂಥವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಇದು ಕೇವಲ ಒಂದೇ ಒಬ್ಬರೇ ಮಾಡುವಂಥ ಕೆಲಸ ಅಲ್ಲ. ಇಡೀ ಗದಗಿನ ಜನತೆ, ಮಹಾಜನತೆ, ಅವರು ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ಲರೂ ಸೇರಿ ಮಾಡುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಲಹೆ, ಸೂಚನೆ, ಮಾರ್ಗದರ್ಶನ ಮತ್ತು ತನು ಮನ ಧನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂಥೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೇನೆ. ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ದೃಶ್ಯ ಮಾಧ್ಯಮದವರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಎಲ್ಲ ಸಮಿತಿಯವರಿಗೆ ಹಾಗೂ ಬಂದಂಥ ಹಿರಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಧನ್ಯವಾದ.
ಕುಂಭದ
ಮೊದಲನೇದಾಗಿ ಎಲ್ರಿಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಎಲ್ಲ ಕಮಿಟಿಯ ಪದಾಧಿಕಾರಿಗಳಿಗೆ ವಂದನೆಗಳನ್ನ ಹೇಳ್ತೇನೆ. ಮತ್ತು ಇಲ್ಲಿ ಇರ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಕೂಡ ವಂದನೆಗಳನ್ನ ಅರ್ಪಿಸಿ, ಇದೇ 11ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೆ ನಡೀತಕ್ಕಂಥ ಅತಿರುದ್ರ ಮಹಾಯಾಗ, ಇದರಲ್ಲಿ ವಿಶೇಷ ಏನಂದ್ರೆ ಸುಮಾರು 5,000 ಹೆಣ್ಮಕ್ಳು ಸುಮಂಗಲೆಯರು ಏನು ಕುಂಭ ಹೊತ್ಕೊಂಡು ನಾಗಾ ಸಾಧುಗಳ ಜೊತೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಅವರು ಹೋಗ್ತಾ ಇರ್ತಾರೆ. ಅದು ಒಂದು ಬಹಳಷ್ಟು ವಿಶೇಷವಾದ ಒಂದು ವಾತಾವರಣವನ್ನಾಗಲಿ ಒಂದು ಶಕ್ತಿಯುತ ಒಂದು ಕಾರ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗದಗ್ ಹಾಗೂ ಸುತ್ತಮುತ್ತಲಿನ ಗದಗ ಜಿಲ್ಲೆ ಎಲ್ಲ ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕಂತ ಹೇಳಿ ಕೇಳ್ಕೊತೇನೆ. ಹಾಗಾಗಿ ಈ ಮೂಲಕ ಎಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳಿ ವಿನಂತಿ ಮಾಡ್ಕೊತೇನೆ.
ಎಸ್.